Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಮಹಾಭಾರತದ ಇಂದ್ರಪ್ರಸ್ಥದ ಬಗ್ಗೆ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ತಲೆ ತಲೆಮಾರುಗಳವರೆಗೆ ಮರೆಯಲಾಗದ ಮಹಾಭಾರತ ಮಹಾನ್ ಯುದ್ಧ ನಡೆಯಲು ಪಾಂಡವರ ಪತ್ನಿ ದ್ರೌಪದಿಯೇ ಕಾರಣ ಎನ್ನುವುದನ್ನು ನಾವು ಸಾಕಷ್ಟು ಬಾರಿ ಕೇಳಿದ್ದೀವಿ. ಆದರೆ ದ್ರೌಪದಿ ಹೇಗೆ ಕಾರಣರಾಗ್ತಾಳೆ, ಅದರ ಬಗ್ಗೆ ಒಂದು ಸಣ್ಣ ಸಂಗತಿಯನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ದುರ್ಯೋಧನನು ಶಕುನಿಯೊಂದಿಗೆ ಸ್ವಲ್ಪ ಕಾಲ ಇಂದ್ರಪ್ರಸ್ಥದಲ್ಲಿ ಉಳ್ಕೊಳ್ತಾನೆ. ಪಾಂಡವರ ಯಶಸ್ಸಿನಿಂದ ಅಸೂಯೆಯನ್ನು ಪಟ್ಟಿರ್ತಾನೆ. ಅವರು ತಮ್ಮ ಶಕ್ತಿ ಮತ್ತು ಪ್ರಭಾವದಲ್ಲಿ ಅವನನ್ನು ಮೀರಿಸಿರ್ತಾರೆ. ಇದು ದುರ್ಯೋಧನನಿಗೆ ಅಸೂಯೆ ಉಂಟು ಮಾಡಿರುತ್ತೆ. ಯುಧಿಷ್ಠಿರನು ಈಗ ಪ್ರಪಂಚದ ಚಕ್ರವರ್ತಿಯಾಗಿದ್ದಾನೆ ಎಂಬ ಅಂಶವನ್ನು ದುರ್ಯೋಧನನಿಗೆ ಸಹಿಸಲಾಗಲಿಲ್ಲ. ಆ ಸ್ಥಾನವು ನನಗೆ ಸೇರಬೇಕಿತ್ತು ಅನ್ನೋದು ದುರ್ಯೋಧನನ ಭಾವನೆಯಾಗಿತ್ತು. ಯುಧಿಷ್ಠಿರನ ಖಜಾನೆಯಲ್ಲಿ ರಾಶಿ ಹಾಕಲಾಗಿದ್ದಂತಹ ಅಪರಿಮಿತ ಸಂಪತ್ತನ್ನು ಅವನು ಆಶ್ಚರ್ಯದಿಂದ ನೋಡ್ತಾನೆ. ಕೌರವನು ಅಂತಹ ಐಶ್ವರ್ಯವನ್ನು ಎಂದಿಗೂ ನೋಡಿರಲಿಲ್ಲ. ದುರ್ಯೋಧನನಿಗೆ ಮಾಯಾಸಭೆಯ ಬಗ್ಗೆ ವಿಶೇಷ ಆಸಕ್ತಿ ಇತ್ತು ಮತ್ತು ಅವನು ಹತ್ತಿರದಿಂದ ನೋಡಲು ಬಯಸ್ತಾನೆ. ಹೀಗೆ ಅವನು ಮತ್ತು ಶಕುನಿ ಇಬ್ಬರೂ ಕೂಡ ಸಭಾಂಗಣವನ್ನು ಪರೀಕ್ಷಿಸ್ತಾರೆ. ಕೌರವನು ತಾನು ಹಿಂದೆಂದೂ ನೋಡಿರದಂತಹ ದಿವ್ಯ ವಿನ್ಯಾಸಗಳನ್ನ ನೋಡ್ತಾನೆ. ಅರಮನೆಯ ಕೆಲಸ ಮತ್ತು ವೈಭವದಿಂದ ಅವನು ಆಶ್ಚರ್ಯಚಕಿತನಾಗ್ತಾನೆ. ದುರ್ಯೋಧನ ಸ್ವರ್ಗೀಯ ಗೃಹಗಳಿಗೆ ಹೋದಂತೆ ಭಾಸವಾಗುತ್ತೆ. ವಿಶಾಲವಾದಂತಹ ಸಭಾಂಗಣದ ಎಲ್ಲ ಬದಿಗಳಲ್ಲಿ ಪ್ರಕಾಶಮಾನವಾದಂತಹ ರತ್ನಗಳು ಮಿಂಚ್ತಾ ಇದ್ವು ಮತ್ತು ದುರ್ಯೋಧನನು ದಿವ್ಯ ಸುಗಂಧಗಳ ಮಿಶ್ರಣವನ್ನು ಹೊತ್ತು ತಂಪಾದ ತಂಗಾಳಿಯನ್ನು ಅನುಭವಿಸ್ತಾನೆ. ಕಮಲದಿಂದ ತುಂಬಿದ ಸರೋವರಗಳ ಪಕ್ಕದಲ್ಲಿ ದಂತ ಹಾಗೂ ಚಿನ್ನದ ಆಸನಗಳು ರೆಡಿಯಾಗಿರುತ್ತೆ. ಸೊಗಸಾದ ಕೆತ್ತನೆಯಿಂದ ದೇವರುಗಳ ಚಿತ್ರಗಳನ್ನು ಕೆತ್ತಲ್ಪಟ್ಟಿರುತ್ತೆ. ದುರ್ಯೋಧನ ನಿಧಾನವಾಗಿ ಸಭಾಂಗಣದ ಮೂಲಕ ತನ್ನ ದಾರಿಯನ್ನು ಹಿಡಿತಾನೆ. ಅವನ ಅನೇಕ ಚಿನ್ನದ ಆಭರಣಗಳು ಅವನು ನಡೆಯುವಾಗ ತೂಗಾಡ್ತಾ ಇರುತ್ತೆ.
ಮಾಯಾ ಸಂಕೀರ್ಣ ಮತ್ತು ಅದ್ಭುತವಾದಂತಹ ಕೆಲಸಗಾರಿಕೆಯನ್ನು ನೋಡಿ ಅವನು ಇನ್ನಷ್ಟು ಅಸೂಯೆ ಪಡ್ತಾನೆ. ಕ್ರಮೇಣ ಅವನು ಅರಮನೆಯ ಮಧ್ಯಭಾಗದಲ್ಲಿರುವಂತಹ ದೊಡ್ಡ ಸ್ಫಟಿಕ ಕೊಳಕ್ಕೆ ಬರ್ತಾನೆ. ನೀರು ಸಂಪೂರ್ಣವಾಗಿ ಸ್ಪಷ್ಟ ಮತ್ತು ನಿಶ್ಚಲವಾಗಿರುತ್ತೆ. ಮೊದಲ ನೋಟಕ್ಕೆ ಅದು ಅಮೃತಶಿಲೆಯ ನೆಲದ ಮುಂದುವರಿಕೆಯಂತೆ ತೋರ್ತಾ ಇರುತ್ತೆ. ದುರ್ಯೋಧನನು ನೇರವಾಗಿ ಅವನ ಅಜಾಗರೂಕತೆಯಿಂದ ನೀರಿನ ಕೊಳಕ್ಕೆ ಬೀಳ್ತಾನೆ. ಪಾಂಡವರು ಕೊಳದ ಮೇಲಿರುವ ಚಿನ್ನದ ಬಾಲ್ಕನಿಯಲ್ಲಿ ನಿಂತಿರ್ತಾರೆ. ಭೀಮನು ಜೋರಾಗಿ ನಗ್ತಾನೆ. ಕೃಷ್ಣನ ಜೊತೆಗೆ ಅನೇಕ ರಾಣಿಯರು ಕೂಡ ನಗ್ತಾರೆ. ತನ್ನ ಸಖಿಯರೊಂದಿಗೆ ನಿಂತಿದ್ದಂತಹ ದ್ರೌಪದಿ ಕುರುಡನ ಮಗ ಯಾವತ್ತೂ ಕುರುಡನೇ ಅಂತ ಅಪಹಾಸ್ಯ ಮಾಡ್ತಾಳೆ. ಆ ನಗು ಕೌರವರನ್ನು ಮತ್ತಷ್ಟು ಕೆರಳಿಸುತ್ತೆ. ಇದು ಕೂಡ ಮಹಾಭಾರತದ ಕುರುಕ್ಷೇತ್ರಕ್ಕೆ ಒಂದು ಕಾರಣ ಅಂತಲೇ ಹೇಳ್ಬೋದು. ಶಕುನಿಯ ಸಹಾಯದಿಂದ ಕೌರವ ರಾಜಕುಮಾರನನ್ನು ಸರೋವರದಿಂದ ಹೊರಗೆ ತೆಗೆಯಲಾಗತ್ತೆ. ಅವನು ಯಾರೆಡೆಗೂ ಕೂಡ ನೋಡಲಿಲ್ಲ, ತುಂಬ ಅವಮಾನವನ್ನು ಎದುರಿಸ್ತಾನೆ. ಕೌರವ ರಾಜಕುಮಾರನನ್ನು ಸರೋವರದಿಂದ ಹೊರಗೆ ತೆಗೆದ ಮೇಲೆ ಅವನ ಮುಜುಗರವನ್ನು ತಪ್ಪಿಸಲು ಸಹೋದರರಿಗೆ ನಗಬೇಡಿ ಎಂದು ಯುಧಿಷ್ಠಿರ ಹೇಳ್ತಾನೆ. ಹಾಗೂ ಒಣ ಬಟ್ಟೆಗಳ ವ್ಯವಸ್ಥೆಯನ್ನು ಮಾಡಿ ದುರ್ಯೋಧನನಿಗೆ ನೀಡ್ತಾನೆ. ದುರ್ಯೋಧನ ಬೇಗನೆ ಅವುಗಳನ್ನು ಧರಿಸಿ ತನ್ನ ಭಾವನೆಗಳನ್ನು ಮರೆಮಾಚುತ್ತಾ ತನ್ನ ಪ್ರವಾಸವನ್ನು ಮುಂದುವರಿಸ್ತಾನೆ. ಹಾಗೆಯೇ ಅವನ ಒಳಗೆ ಒಂದು ದ್ವೇಷ ಕುದೀತಾ ಇರುತ್ತೆ. ಎಲ್ಲವೂ ಕೂಡ ಅವನಿಗೆ ತುಂಬಾ ಅಸಹನೀಯವಾಗಿರುತ್ತೆ. ಅರಮನೆಯ ವೈಭವ, ಅದರೊಳಗೆ ಸಂಚರಿಸುವ ರಾಣಿಯರ, ವಿಶೇಷವಾಗಿ ದ್ರೌಪದಿ, ಹೋಲಿಸಲಾಗದಂತಹ ಸೌಂದರ್ಯ. ಪಾಂಚಾಲ ರಾಜಕುಮಾರಿಯನ್ನು ಗೆಲ್ಲುವಲ್ಲಿ ವಿಫಲನಾಗಿರ್ತಾನೆ ದುರ್ಯೋಧನ. ದುರ್ಯೋಧನ ಇನ್ನೂ ಉರಿತಾನೆ ಇರ್ತಾನೆ. ದ್ರೌಪದಿ ಮಹಿಳೆಯರಲ್ಲಿ ಒಂದು ರತ್ನ, ಹೊಳೆಯುವ ರತ್ನ ಆಗಿರ್ತಾಳೆ. ಅದು ಅವನಲ್ಲಿ ಅಸೂಯೆಯನ್ನು ಉಂಟು ಮಾಡುತ್ತೆ. ಈ ರತ್ನ ನನ್ನ ಕೈ ಸೇರಲಿಲ್ಲ ಅನ್ನೋ ಅಸೂಯೆ ಇರುತ್ತೆ. ದ್ರೌಪದಿಯನ್ನು ಸ್ವಯಂವರದಲ್ಲಿ ಅರ್ಜುನ ಗೆದ್ದಿರ್ತಾನೆ. ಅವನು ಸರೋವರಕ್ಕೆ ಬಿದ್ದಾಗ ಪಾಂಚಾಲಿ ಕೂಡ ನಕ್ಕಿರ್ತಾಳೆ. ಇದು ಅವನಿಗೆ ತುಂಬ ಸಂಕಟವನ್ನು ತಂದಿರುತ್ತೆ. ಅವನು ಮತ್ತೆ ಅರಮನೆಯ ಮೋಸದ ಯೋಜನೆಗಳಿಗೆ ಬಲಿಯಾಗ್ತಾನೆ.
ಅವನು ಸ್ಪಷ್ಟವಾಗಿ ತೆರೆದಿರುವ ಬಾಗಿಲಿನೊಳಗೆ ನಡೀತಾನೆ. ನಂತರ ಅದು ನಿಜವಾಗಿಯೂ ತೆರೆದಿರುವಾಗ ಮುಚ್ಚಲ್ಪಡುತ್ತೆ ಅಂತ ಭಾವಿಸ್ತಾನೆ. ಮತ್ತೊಂದು ಬಾಗಿಲನ್ನು ತಪ್ಪಿಸ್ತಾನೆ. ಇದು ಅವನಿಗೆ ಮುಜುಗರ ಉಂಟು ಮಾಡುತ್ತೆ. ಯಾವ ದಿಕ್ಕಿಗೆ ಹೋಗೋದು ಅಂತ ಕೂಡ ಗೊತ್ತಾಗಲ್ಲ. ಅರಮನೆಯ ಸೇವಕರು ತಮ್ಮ ನಗುವನ್ನು ತಡೆಹಿಡಿಯಲು ಎಣಗಾಡ್ತಾ ಇರ್ತಾರೆ. ಇದರಿಂದ ಅವಮಾನಗೊಂಡು ದುರ್ಯೋಧನ ಕೋಪದಿಂದ ಹೊರಗೆ ಬರ್ತಾನೆ. ದುರ್ಯೋಧನನ ನೋವನ್ನು ನೋಡಿ ಯುಧಿಷ್ಠಿರನಿಗೆ ಬೇಸರ ಆಗುತ್ತೆ. ಅವನು ಅವನನ್ನು ವಿವಿಧ ರೀತಿಯಲ್ಲಿ ಸಮಾಧಾನಪಡಿಸಲು ಪ್ರಯತ್ನನ ಮಾಡ್ತಾನೆ. ಆದರೆ ದುರ್ಯೋಧನ ನಗ್ತಾನೆ. ಅವನ ನಗುವಿನ ಹಿಂದೆ ನೂರಾರು ಯೋಜನೆಗಳಿರುತ್ತೆ. ಅವನು ಪಾಂಡವರಿಗೆ ವಿದಾಯವನ್ನು ಹೇಳಿ ಹಸ್ತಿನಾಪುರಕ್ಕೆ ಹೊರಡ್ತಾನೆ. ಅವನ ದೊಡ್ಡ ಪರಿವಾರದೊಂದಿಗೆ ಅವನ ಮನಸ್ಸು ಕೂಡ ಸೇಡಿನತ್ತ ಸಾಗಿತ್ತು. ಹಸ್ತಿನಾಪುರಕ್ಕೆ ಹಿಂತಿರುಗುವಾಗ ದುರ್ಯೋಧನ ತನ್ನ ರಥದಲ್ಲಿ ದುಃಖಿತನಾಗಿ ಚಿಂತೆಯಿಂದ ಯೋಚಿಸುತ್ತಾ ಕುಳಿತಿರ್ತಾನೆ. ಶಕುನಿಯು, ರಾಜ, ನಿನಗೇನಾಗಿದೆ, ಏಕಿಷ್ಟು ದುಃಖ ಪಡುವೆ ಎಂದು ಸಮಾಧಾನಿಸಲು ಪ್ರಯತ್ನಿಸ್ತಾನೆ. ಓ ಚಿಕ್ಕಪ್ಪ, ಪಾಂಡವರ ಆಳ್ವಿಕೆಯಲ್ಲಿ ಜಗತ್ತನ್ನು ನೋಡಲು ನನಗೆ ಆಗ್ತಾ ಇಲ್ಲ. ತುಂಬ ಅಸೂಯೆ ಆಗ್ತಿದೆ. ಸ್ವರ್ಗದಲ್ಲಿ ದೇವರುಗಳೆಂಬಂತೆ ಹೊಳೆಯುತ್ತಿರುವುದನ್ನು ನೋಡಿ ನನ್ನ ಹೃದಯ ಹಗಲು ರಾತ್ರಿ ಉರಿಯುತ್ತಿದೆ ಎಂದು ತನ್ನ ನೋವನ್ನು ದುರ್ಯೋಧನ ಅವನ ಚಿಕ್ಕಪ್ಪನಲ್ಲಿ ಶಕುನಿಯಲ್ಲಿ ತೋಡ್ಕೊಳ್ತಾನೆ. ಅಷ್ಟರಲ್ಲಾಗಲೇ ಶಕುನಿಯ ತಲೆಯಲ್ಲಿ ಒಂದು ಯೋಜನೆ ರೂಪಿತವಾಗಿರುತ್ತೆ. ಆಗ ಶಕುನಿಯು ಒಂದು ಉಪಾಯವನ್ನು ಹುಡ್ತಾನೆ. ಪಾಂಡವರನ್ನು ಸೋಲಿಸಲು ನಾವು ಪಗಡೆ ಆಟಕ್ಕೆ ಯುಧಿಷ್ಠಿರನಿಗೆ ಸವಾಲನ್ನು ಹಾಕಬೇಕು ಅಂತ ಒಂದು ಸಲಹೆಯನ್ನು ನೀಡ್ತಾನೆ. ಶಕುನಿಗೆ ಗೊತ್ತಿರುತ್ತೆ ಯುಧಿಷ್ಠಿರನಿಗೆ ಪಗಡೆ ಆಟದಲ್ಲಿ ಅಪಾರ ಆಸಕ್ತಿ ಇರುತ್ತೆ ಅಂತ. ಆದ್ದರಿಂದ ಅವನು ಅವನಿಗೆ ಸವಾಲೊಡ್ಡಲು ಹೇಳ್ತಾನೆ. ಇನ್ನೊಂದು ವಿಷಯ ಕೂಡ ಶಕುನಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಪಗಡೆ ಆಟದಲ್ಲಿ ಯುಧಿಷ್ಠಿರ ಪರಿಣಿತನಲ್ಲ ಅಂತ. ಪಗಡೆಯಲ್ಲಿ ಶಕುನಿಯನ್ನು ಮೀರಿಸೋರು ಮಹಾಭಾರತದಲ್ಲಿ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಪಗಡೆ ಆಟದ ಕತೆ ಎಲ್ಲಿಗೆ ಮುಂದುವರಿಯುತ್ತೆ, ಈ ಪಗಡೆಯಿಂದ ಪಾಂಡವರು ಏನೇನೆಲ್ಲ ಕಳ್ಕೊಳ್ತಾರೆ, ಏನೇನೆಲ್ಲ ಅವಮಾನನ ಅನುಭವಿಸ್ತಾರೆ, ದ್ರೌಪದಿಯ ವಸ್ತ್ರಾಪಹರಣ ಹೇಗಾಗತ್ತೆ ಅಂತ ನಾನು ಮುಂದಿನ ಕಥೆಯಲ್ಲಿ ನಿಮ್ಮ ಮುಂದೆ ತರ್ತೇನೆ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರಿದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ನನ್ನ ಈ Anu's World ಚಾನಲನ್ನು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಸಜೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.